ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಐದನೇ ಘಟಕದಲ್ಲಿ ನಾವು ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಳವಳಿಯ ಪ್ರಮುಖ ಘಟನೆಗಳನ್ನು ಅಭ್ಯಾಸ ಮಾಡ್ತೇವೆ. ಈ ಮೂವತ್ತೈದನೇ ಅವಧಿಯಲ್ಲಿ ನಾವು ಈ ಸ್ವಾತಂತ್ರ್ಯ ಚಳವಳಿಯು ಕರ್ನಾಟಕದ ಆರಂಭಿಕ ದಿನಗಳಲ್ಲಿ ಯಾವ ರೀತಿ ಇತ್ತು ಮತ್ತು ಅದರ ಪ್ರಮುಖ ಬೆಳವಣಿಗೆಗಳು ಏನು ಅನ್ನೋದನ್ನು ಗಮನಿಸೋಣ. ನಾನು ಎಸ್ ಬಿ ಶಿವಪ್ರಸಾದ್, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲನೇದಾಗಿ ಕರ್ನಾಟಕದ ಪ್ರದೇಶಗಳಲ್ಲಿ ಸ್ವಾತಂತ್ರ್ಯ ಚಳವಳಿ ಆರಂಭ ಆಗಿದ್ದು ಮುಂಬೈ ಕರ್ನಾಟಕದಲ್ಲಿ. ಅದರಲ್ಲಿ ಪ್ರಮುಖವಾಗಿ ಬೆಳಗಾವಿ ಹಾಗೂ ಧಾರವಾಡಗಳ ಪ್ರದೇಶದಲ್ಲಿ ಮೊದಲ ಬೆಳವಣಿಗೆಗಳನ್ನು ನಾವು ಕಾಣ್ತೇವೆ. ಇವು ಬ್ರಿಟಿಷರ ನೇರ ಆಡಳಿತದ ಆಡಳಿತದಲ್ಲಿ ಇದ್ದಿದ್ದರಿಂದಾಗಿ ಸಹಜವಾಗಿ ಈ ಪ್ರದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟದ ಕಾವು ಆರಂಭ ಆರಂಭವಾಯಿತು. ಆದರೆ ಮೈಸೂರು ಸಂಸ್ಥಾನದ ಪ್ರದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟದ ತೀವ್ರತೆ ನಮಗೆ ಕಂಡುಬರುವುದು ಸಾವಿರದ ಒಂಬೈನೂರ ಇಪ್ಪತ್ತರ ನಂತರದಲ್ಲಿ ಗಾಂಧಿಯುಗದ ಅವಧಿಯಲ್ಲಿ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಯಿತು. ಅದರ ಮೊದಲ ಸಮಾವೇಶ ಬಾಂಬೆಯಲ್ಲಿ ಆಯೋಜಿಸಲ್ಪಟ್ಟಿತು. ಈ ಮೊದಲನೇ ಸಮಾವೇಶದಲ್ಲಿ ಕನ್ನಡಿಗರಾದಂತಹ ಬೆಳಗಾವಿಯ ಬಾಹು ಸಾವೇ ಸಾಹೇಬ ಭಾಟೆ, ಬಳ್ಳಾರಿಯ ಕೋಲಾಚಲಂ ವೆಂಕಟರಾವ್ ಹಾಗೂ ಕಾರವಾರದ ನಾರಾಯಣ ಚಂದಾವರ್ಕರ್ ಅವರು ಭಾಗವಹಿಸಿದರು. ಈ ರೀತಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ದಿನದಿಂದಲೂ ಕನ್ನಡಿಗರು ಅದರಲ್ಲಿ ಭಾಗವಹಿಸಿದ್ದನ್ನು ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಗುರುತಿಸಿಕೊಂಡಿದ್ದನ್ನು ನಾವು ಕಾಣಬಹುದಾಗಿದೆ. ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಕಾಂಗ್ರೆಸ್ ಸ್ಥಾಪಕರಾಗಿದ್ದಂತಹ ಅಲನ್ ಆಕ್ಟೇವಿಯನ್ ಹ್ಯೂಮ್ ರವರು ಬೆಳಗಾವಿ ಮತ್ತು ಧಾರವಾಡ ಪ್ರದೇಶಗಳಲ್ಲಿ ಬಂದು ಇಲ್ಲಿ ಸಮಾವೇಶಗಳನ್ನು ಸಂದರ್ಶನಗಳ ರೀತಿಯಲ್ಲಿ ಆಯೋಜಿಸಿ ಪ್ರಮುಖರನ್ನ ಮುಖಂಡರನ್ನ ಸಂಪರ್ಕಿಸಿ ಸ್ವಾತಂತ್ರ್ಯ ಹೋರಾಟದ ಅಂಶಗಳನ್ನು ಮತ್ತು ಅದರ ಪ್ರೇರೇಪಣೆಯನ್ನು ನೀಡಿದ್ದನ್ನು ನಾವು ಕಾಣ್ತೇವೆ. ನಂತರದಲ್ಲಿ ಈ ಸ್ವಾತಂತ್ರ್ಯ ಹೋರಾಟದ ಮೇಲೆ ಪ್ರಭಾವ ಬೀರಿದಂತಹ ಇಬ್ಬರು ಪ್ರಮುಖ ವ್ಯಕ್ತಿಗಳು, ಅದು ನಿರ್ದಿಷ್ಟವಾಗಿ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದ ಮೇಲೆ ಪ್ರಭಾವ ಬೀರಿದಂಥವರು ಬಾಲಗಂಗಾ ಬಾಲಗಂಗಾಧರ ತಿಲಕ್ರವರು ಹಾಗೂ ಗಾಂಧೀಜಿಯವರು. ಗಾಂಧೀಜಿಯವರು ಭಾರತದಾದ್ಯಂತ ಪ್ರಭಾವ ಬೀರಿದ್ದು ನಮಗೆ ಗೊತ್ತಿದೆ. ಆದರೆ ಆರಂಭಿಕ ದಿನಗಳಲ್ಲಿ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ಪೈಕಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಭಾವ ಬೀರಿದಂಥವರು ಬಾಲಗಂಗಾಧರ ತಿಲಕ್ರವರು. ಇವರು ಬಾಂಬೆ ಪ್ರಾಂತ್ಯದ ಒಬ್ಬ ಪ್ರಮುಖ ನಾಯಕರಾಗಿದ್ದು ರಾಷ್ಟ್ರಮಟ್ಟದ ನಾಯಕರಾಗಿ ಹೊರಹೊಮ್ಮಿದರು. ಹೀಗಾಗಿ ತಿಲಕ್ರವರ ಪ್ರಭಾವ ಬಾಂಬೆ ಪ್ರಾಂತ್ಯದೇ ಆಗಿರ್ತಕ್ಕಂಥ ಕನ್ನಡದ ಪ್ರದೇಶಗಳಲ್ಲಿ ಹೆಚ್ಚಾಗಿದ್ದನ್ನು ನಾವು ಕಾಣ್ತೇವೆ. ತಿಲಕ್ರವರು ಹೊರಡಿಸಿದಂತಹ ಕೇಸರಿ ಹಾಗೂ ಮರಾಠ ಪತ್ರಿಕೆಗಳು ಪ್ರಮುಖವಾಗಿ ಕನ್ನಡಿಗರಲ್ಲಿ ಸ್ವಾತಂತ್ರ್ಯದ ವಿಚಾರಗಳನ್ನು ಪ್ರಚಾರ ಮಾಡಿದವು. ಅವರು ಆರಂಭಿಸಿದಂಥ ಶಿವಾಜಿ ಮತ್ತು ಗಣೇಶ ಉತ್ಸವಗಳು ಬಾಂಬೆ ಪ್ರಾಂತ್ಯದಾದ್ಯಂತ ಆಯೋಜಿಸಲ್ಪಟ್ಟವು. ಅದೇ ರೀತಿ ಕರ್ನಾಟಕದ ಪ್ರದೇಶಗಳಲ್ಲೂ ಸಹ ಇವು ಆಯೋಜಿಸಿದ್ರ ಆಯೋಜ ಇವು ಆಯೋಜನೆ ಆದವು. ಅವುಗಳ ಹಿನ್ನೆಲೆಯಲ್ಲಿ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು ಸ್ಫೂರ್ತಿಯನ್ನು ತಂದುಕೊಂಡರು. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಸ್ವಾಮಿ ದಯಾನಂದ ಸರಸ್ವತಿಯವರ ಆರ್ಯ ಸಮಾಜದ ಒಂದು ಶಾಖೆ ಹೊಸಪೇಟೆಯಲ್ಲಿ ಆರಂಭ ಆಯಿತು. ಅದೇ ರೀತಿ ಸಾವಿರದ ಒಂಬೈನೂರ ಮೂರರಲ್ಲಿ ಮೈಸೂರು ನಗರದಲ್ಲಿ ರಾಮಕೃಷ್ಣ ಮಠ ಸ್ಥಾಪನೆಯಾಯಿತು. ಈ ರೀತಿ ರಾಷ್ಟ್ರೀಯತೆಯನ್ನು ಹುಟ್ಟುಹಾಕಿದಂತಹ ಹಲವಾರು ಸಂಘ ಸಂಸ್ಥೆಗಳು ಮತ್ತು ತಿಲಕರ ಪತ್ರಿಕೆಗಳು, ಅದರ ಜೊತೆಗೆ ತಿಲಕರ ಕಾರ್ಯಕ್ರಮಗಳು, ಅಂದರೆ ನಿರ್ದಿಷ್ಟವಾಗಿ ತೀವ್ರಗಾಮಿಗಳ ಹಲವಾರು ಕಾರ್ಯಕ್ರಮಗಳು ಕರ್ನಾಟಕದ ಸ್ವಾತಂತ್ರ್ಯ ಚಿಂತನೆಗಳನ್ನು ಪ್ರೇರೇಪಿಸಿದವು. ಇನ್ನು ಹದಿನಾರನೇ ಕಾಂಗ್ರೆಸ್ ಅಧಿವೇಶನ ಸಾವಿರದ ಒಂಬೈನೂರ ಒಂಬೈನೂರರಲ್ಲಿ ಲಾಹೋರ್ನಲ್ಲಿ ಆಯೋಜಿಸಲ್ಪಟ್ಟಿತ್ತು. ಈ ಒಂದು ಅಧಿವೇಶನದ ಅಧ್ಯಕ್ಷತೆಯನ್ನು ಕನ್ನಡಿಗರ ಕನ್ನಡಿಗರೇ ಆಗಿದ್ದಂತಹ ಕಾರವಾರದ ನಾರಾಯಣ ಚಂದಾವರ್ಕರ್ ಅವರು ವಹಿಸಿಕೊಂಡಿದ್ದರು. ಈ ರೀತಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಮೊದಲನೇ ಕನ್ನಡಿಗರಾಗಿ ನಮಗೆ ನಾರಾಯಣ ಚಂದಾವರ್ಕರ್ ಅವರು ಕಂಡುಬರ್ತಾರೆ. ನಂತರದಲ್ಲಿ ಸ್ವದೇಶಿ ಚಳವಳಿ ಆರಂಭ ಆಯಿತು. ಸಾವಿರದ ಒಂಬೈನೂರ ಐದರಿಂದ ಹನ್ನೊಂದರ ಅವಧಿಯಲ್ಲಿ ಇಡೀ ಭಾರತದಾದ್ಯಂತ ತೀವ್ರಗಾಮಿಗಳ ನೇತೃತ್ವದಲ್ಲಿ ನಡೆದಂತಹ ಸ್ವದೇಶಿ ಚಳವಳಿ ಅದು ಬಾಂಬೆ ಪ್ರದೇಶದಲ್ಲೂ ಕೂಡ ಅದರ ಪ್ರಭಾವವನ್ನು ಬೀರ್ತು. ಹಲವಾರು ಇದರ ಅಂಗವಾದಂತಹ ಕಾರ್ಯಕ್ರಮಗಳು ನಡೆದನ್ನ ನಡೆದದನ್ನು ನಾವು ಕಾಣ್ತೇವೆ. ಬ್ರಿಟಿಷರ ವಿರುದ್ಧದ ಪ್ರತಿಭಟನೆಗಳು ಹಲವಾರು ಪ್ರಮುಖ ನಗರಗಳಲ್ಲಿ ನಮಗೆ ಕಂಡುಬರ್ತವೆ. ಧಾರವಾಡ, ಬೆಳಗಾವಿ, ಗದಗ, ಬಾಗಲಕೋಟೆ, ಹುಬ್ಬಳ್ಳಿ ಮತ್ತು ಕಿತ್ತೂರು ಈ ಪ್ರದೇಶಗಳಲ್ಲಿ ಬ್ರಿಟಿಷ್ ವಿರುದ್ಧದ ಪ್ರತಿಭಟನೆಗಳು ಮತ್ತು ಹರತಾಳುಗಳು ಆರಂಭ ಆದವು. ಇದರ ಇದೇ ಒಂದು ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ಬಳ್ಳಾರಿಗೆ ಮತ್ತು ಸಾವಿರದ ಒಂಬೈನೂರ ಆರರಲ್ಲಿ ಬೆಳಗಾವಿ, ಬೈಲಹೊಂಗಲ ಹಾಗೂ ಮುರುಗೋಡು ಪ್ರದೇಶಗಳಿಗೆ ತಿಲಕ್ರವರು ಭೇಟಿ ನೀಡಿ ಅಲ್ಲಿದ್ದಂತಹ ಸತ್ಯಾಗ್ರಹಿಗಳನ್ನು ಮತ್ತು ಭಾರತೀಯರನ್ನು ಉದ್ದೇಶಿಸಿ ಭಾಷಣವನ್ನ ಮಾಡಿದ್ರು. ಇದು ಸ್ವಾತಂತ್ರ್ಯ ಹೋರಾಟಗಾರರ ಮೇಲೆ ಹೋರಾಟಗಾರರ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿತು. ನಂತರ ತಿಲಕ್ರವರನ್ನ ಸಾಕಷ್ಟು ವರ್ಷಗಳ ಕಾಲ ಬಂಧನದಲ್ಲಿರಿಸಲಾಗಿತ್ತು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಅವರು ಬಿಡುಗಡೆಯಾದ ನಂತರ ಚಿಕ್ಕೋಡಿಗೆ ಭೇಟಿಯನ್ನ ನೀಡಿದರು. ಈ ಎಲ್ಲ ಭೇಟಿಗಳು ಭಾ ಕನ್ನಡಿಗರಲ್ಲಿ ಸ್ವಾತಂತ್ರ್ಯದ ಬಗ್ಗೆ ಕಲ್ಪನೆಯನ್ನ ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ಪ್ರೇರಣೆಯನ್ನ ಒದಗಿಸಿದವು. ಮತ್ತು ನಾವೀಗಾಗಲೇ ಗಮನಿಸಿದ್ವಿ, ಆರಂಭದಲ್ಲಿ ಕನ್ನಡಿಗರ ಮೇಲೆ ಪ್ರಭಾವ ಹೆಚ್ಚಾಗಿದ್ದಿದ್ದು ಬಾಲಗಂಗಾಧರ ಬಾಲಗಂಗಾಧರ ತಿಲಕ್ ಅವರದು ಅಂತ. ಹೀಗಾಗಿ ಬಾಲಗಂಗಾಧರ ತಿಲಕ್ರವರ ಅನುಯಾಯಿಗಳಾಗಿದ್ದಂಥ ಗಂಗಾಧರರಾವ್ ದೇಶಪಾಂಡೆ, ಗೋವಿಂದ ಯಾಳಗಿ, ಆಲೂರು ವೆಂಕಟರಾವ್, ಅಣ್ಣಾಚಾರ್ಯ ಹೊಸಕೇರಿ, ಎಸ್ ಕೌಜರ್ಗಿ, ಶ್ರೀನಿವಾಸರಾವ್ ಕೌಜರ್ಗಿ ಇಂಥವರು ತೀವ್ರಗಾಮಿ ಚಿಂತನೆಗಳನ್ನು ಮೈಗೂಡಿಸ್ಕೊಂಡ್ರು. ಮಂದಗಾಮಿಗಳ ಹೋರಾಟ ಕರ್ನಾಟಕದಲ್ಲಿ ಕಂಡುಬಂದಿದ್ದು ಸಾಕಷ್ಟು ಕಡಿಮೆ ಅಂತಂದೇ ನಾವು ಭಾವಿಸಬಹುದಾಗಿದೆ. ಕರ್ನಾಟಕದಲ್ಲಿ ನಾವು ಕಾಣೋದೇ ತೀವ್ರಗಾಮಿಗಳ ಅವಧಿಯಿಂದ ಹೋರಾಟದ ಅಂಶಗಳನ್ನು ನಾವು ಕಾಣ್ತೇವೆ. ಸಾವಿರದ ಒಂಬೈನೂರ ಎಂಟರಲ್ಲಿ ಮ್ಯಾಜಿನಿ ಕ್ಲಬ್ ಅನ್ನೋ ಒಂದು ಭೂಗತ ಸಂಸ್ಥೆಯನ್ನ ಬೆಳಗಾವಿಯಲ್ಲಿ ಸ್ಥಾಪಿಸಲಾಯಿತು. ಇದರ ಸ್ಥಾಪಕರು ಹನುಮಂತರಾವ್ ದೇಶಪಾಂಡೆ ಮತ್ತು ಗೋವಿಂದರಾವ್ ಯಾಳಗಿಯವರು. ಇದು ಭೂಗತ ಸಂಸ್ಥೆಯಾಗಿದ್ದು ಕರ್ನಾಟಕದ ಪ್ರದೇಶಗಳಲ್ಲಿ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸಿತು. ಈ ರೀತಿ ಕರ್ನಾಟಕದಲ್ಲಿ ನಾವು ತೀವ್ರಗಾಮಿ ಹೋರಾಟ, ಭೂಗತ ಹೋರಾಟ ಮತ್ತು ಕ್ರಾಂತಿಕಾರಿ ಹೋರಾಟಗಳ ನೆರಳುಗಳನ್ನು ನಾವು ಗಮನಿಸಬಹುದಾಗಿದೆ. ನಂತರದಲ್ಲಿ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಿಂತನೆಗಳನ್ನು ಪ್ರೇರೇಪಿಸಿದಂತಹ ಕೆಲವು ಪ್ರಮುಖ ಪತ್ರಿಕೆಗಳನ್ನು ನಾವಿಲ್ಲಿ ಗಮನಿಸೋಣಂತೆ. ಕರ್ನಾಟಕ ಪ್ರಕಾಶಕ ಧಾರವಾಡದಿಂದ ಪ್ರಕಟ ಆಗ್ತಾ ಇದ್ದಂಥದ್ದು, ಮೈಸೂರು ಸ್ಟಾರ್ ಮೈಸೂರಿನಿಂದ ಪ್ರಕಟ ಆಗ್ತಾ ಇದ್ದು ಮತ್ತು ಬೆಂಗಳೂರಿನ ಪ್ರಜಾಮತ ಪತ್ರಿಕೆ, ಧಾರವಾಡದ ತಾಯಿನಾಡು, ಬಿಜಾಪುರದ ವೀರಕೇಸರಿ ಹಾಗೂ ವಿಶ್ವ ಕರ್ನಾಟಕ ಪತ್ರಿಕೆಗಳು ಹಾಗೂ ಬೆಳಗಾವಿ ಧಾರವಾಡದ ರಾಜಹಂಸ ಹಾಗೂ ಧನಂಜಯ ಪತ್ರಿಕೆಗಳು ಕನ್ನಡಿಗರಲ್ಲಿ ಸ್ವಾತಂತ್ರ್ಯದ ಅಂಶಗಳನ್ನು, ಸ್ವಾತಂತ್ರ್ಯಕ್ಕೆ ಪೂರಕವಾದಂತಹ ಈ ಚಿಂತನೆಗಳನ್ನು ಬೆಳೆಸೋದ್ರಲ್ಲಿ ಸಾಕಷ್ಟು ಪ್ರಮುಖ ಪಾತ್ರವನ್ನು ವಹಿಸಿದವು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಧಾರವಾಡದಲ್ಲಿ ಹೋಮ್ ರೂಲ್ ಲೀಗ್ನ ಶಾಖೆಯನ್ನು ಆರಂಭಿಸಲಾಯಿತು. ಗಂಗಾಧರರಾವ್ ದೇಶಪಾಂಡೆ ಅವರು ಈ ಹೋಮ್ ರೂಲ್ ಲೀಗ್ ಶಾಖೆಯ ಮೊದಲನೇ ಅಧ್ಯಕ್ಷರಾಗಿದ್ದರು. ಅಷ್ಟೇ ಅಲ್ಲ, ಈ ಒಂದು ಹೋಮ್ ರೂಲ್ ಲೀಗ್ ಧಾರವಾಡದಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿ, ಕರ್ನಾಟಕ ಪ್ರದೇಶದಲ್ಲಿ ಧಾರವಾಡದಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿ ಬೆಳಗಾವಿ, ಹುಬ್ಬಳ್ಳಿ, ಸಿದ್ದಾಪುರ, ಬಳ್ಳಾರಿ, ಮಂಗಳೂರು ಮುಂತಾದ ಪ್ರದೇಶಗಳಲ್ಲಿ ಅದರ ಶಾಖೆಗಳನ್ನು ಹೊಂದಿ ಹೋಮ್ ರೂಲ್ನ ಚಿಂತನೆಗಳನ್ನು, ತಿಲಕರವರ ಚಿಂತನೆಗಳನ್ನು ವ್ಯಾಪಕವಾಗಿ ಪ್ರಚಾರ ಮಾಡಿದ್ದನ್ನು ನಾವು ಕಾಣ್ತೇವೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಾಗಪುರದಲ್ಲಿ ಆಯೋಜಿಸಲ್ಪಟ್ಟ ಅಧಿವೇಶನಕ್ಕೆ ಕಡಪ ರಾಘವೇಂದ್ರ ರಾಯರ ನೇತೃತ್ವದಲ್ಲಿ ಎಂಟುನೂರು ಜನ ಕನ್ನಡಿಗರು ಭಾಗವಹಿಸಿದರು. ಈ ಒಂದು ಭಾಗವಹಿಸಿದ್ರ ಹಿಂದಿನ ಉದ್ದೇಶ ಕರ್ನಾಟಕದ ಪ್ರದೇಶಕ್ಕೆ ಪ್ರತ್ಯೇಕ ಕಾಂಗ್ರೆಸ್ ಸಮಿತಿಯನ್ನು ರೂಪಿಸಿಕೊಡಬೇಕು ಅನ್ನೋ ಒಂದು ಬೇಡಿಕೆಯನ್ನ ಮುಂದೆ ಇಡೋದಾಗಿತ್ತು. ಈ ಒಂದು ಬೇಡಿಕೆಯನ್ನ ಯಶಸ್ವಿಯಾಗಿ ಅಲ್ಲಿ ಮಂಡಿಸಲಾಯಿತು. ಗಾಂಧೀಜಿಯವರು ರೂಪಿಸಿದಂತಹ ಕಾಂಗ್ರೆಸ್ನ ಹೊಸ ರಚನೆ ಏನಿತ್ತು, ಆ ಹೊಸ ರಚನೆಯ ಅಡಿಯಲ್ಲಿ ಪ್ರಾಂತೀಯ ಕಾಂಗ್ರೆಸ್ ಸಮಿತಿಗಳನ್ನು ಸ್ಥಾಪಿಸಲಾಯಿತು. ಇಂತಹ ಒಂದು ಪ್ರಾಂತೀಯ ಕಾಂಗ್ರೆಸ್ ಸಮಿತಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಕರ್ನಾಟಕದ ಪ್ರದೇಶಕ್ಕೂ ಸಹ ಮಂಜೂರಾಯಿತು. ಇದು ಕರ್ನಾಟಕ ಕಾಂಗ್ರೆಸ್ ಪ್ರದೇಶ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಂತ ಹೆಸರಾಗಿದೆ. ಅದರ ಕೇಂದ್ರ ಕಚೇರಿಯನ್ನ ಗದಗದಲ್ಲಿ ಸ್ಥಾಪಿಸಲಾಗಿತ್ತು. ಗಂಗಾಧರರಾವ್ ದೇಶಪಾಂಡೆ ಅವರು ಈ ಕರ್ನಾಟಕ ಕಾಂಗ್ರೆಸ್ ಸಮಿತಿಯ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಥವಾ ಕೆ ಪಿ ಸಿ ಸಿಯ ಮೊದಲನೇ ಅಧ್ಯಕ್ಷರಾಗಿ ನೇಮಕವಾದರು. ಇನ್ನು ಬೆಂಗಳೂರಿನಲ್ಲಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ನ್ಯಾಷನಲ್ ಹೈಸ್ಕೂಲ್ ಪ್ರಾರಂಭ ಆಯಿತು. ಈ ನ್ಯಾಷನಲ್ ಹೈಸ್ಕೂಲ್ ನಂತರದ ದಿನಗಳಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರ ನಂತರದ ದಿನಗಳಲ್ಲಿ ಹಿಂದೂಸ್ತಾನಿ ಸೇವಾದಳದ ಪ್ರಮುಖ ಕೇಂದ್ರವಾಯಿತು. ಈ ಹಿಂದೂಸ್ತಾನಿ ಸೇವಾದಳ ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತು ಕರ್ನಾಟಕದ ಏಕೀಕರಣಕ್ಕೆ ಸಾಕಷ್ಟು ಕೊಡುಗೆಯನ್ನು ನೀಡಿರೋದನ್ನು ನಾವು ಮುಂದಿನ ಅಧ್ಯಾಯಗಳಲ್ಲಿ ಗಮನಿಸಬಹುದಾಗಿದೆ. ಈ ಸೇವಾದಳ ಮತ್ತು ಅದರ ಮುಖಾಂತರ ಕ್ರಾಂತಿಕಾರಿ ಚಟುವಟಿಕೆಗಳು ಮತ್ತು ಸ್ವಾತಂತ್ರ್ಯಕ್ಕೆ ಪೂರಕವಾದಂತಹ ಸಮಾವೇಶಗಳು, ಅಧಿವೇಶನಗಳನ್ನು ಯಶಸ್ವಿಯಾಗಿ ಆಯೋಜಿಸಿ ಮೈಸೂರು ಪ್ರಾಂತ್ಯ ಹಾಗೂ ಈ ಬಾಂಬೆ ಕರ್ನಾಟಕದ ಪ್ರದೇಶಗಳಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನು ಉದ್ದೀಪನಗೊಳಿಸಲಾಯಿತು. ಈ ರೀತಿ ಸ್ವ ಕರ್ನಾಟಕದ ಸ್ವಾತಂತ್ರ್ಯ ಚಳವಳಿಯ ಆರಂಭಿಕ ಘಟನೆಗಳನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಧನ್ಯವಾದಗಳು.